ಗೌಡ್ರೆ, ಯಾವ್ರವರು?
ನಾವು ದಾಳಗೋಡ್ನಳ್ಳಿ.
ಜಾರೇಗೌಡನಹಳ್ಳ.
ದಾಳಗೋಡ್ನಳ್ಳಿ.
ಎಲ್ಲಿ ಬರ್ತದದು?
ದೊಡ್ಡಕಡ್ನೂರ್ ಹತ್ರ.
ದೊಡ್ಡ ನತ್ತಿ ಯಾವಾಗಿಂದ ನೀವು ಮುರಿತೀರಿ?
ನಾವು ಸುಮಾರಾಗಿ ಕಲ್ತ್ಕೊಂಡು ಹೋಗಂತ ಮುರಿತೀವಿ.
ಕಲ್ತ್ಕೊಂಡಂಗೆ ಎಲ್ಲ ಎಷ್ಟು ವರ್ಷದಿಂದ ಮುರಿತಿದ್ರಿ ಅಂತ?
ನಾವು ಒಂದು 30-40 ವರ್ಷ.
40 ವರ್ಷದಿಂದ ನತ್ತಿ ಮುರಿತೀರಿ. ಪ್ಯಾಚ್ ಹಾಕ್ತೀರಾ?
ಜಾಸ್ತಿ ಆಗಕ್ಕೆ ಕಣಪ್ಪ.
ಪ್ಯಾಚ್ ಹಾಕಲ್ಲ, ನತ್ತಿ ಮಾತ್ರ ಮುರಿತೀರಿ.
ಸಣ್ಣ ಮುರಿತಿ, ದೊಡ್ಡವೇನಿಲ್ಲ, ಸಣ್ಣ ಸುಮಾರಾಗಿಲ್ಲ.
ಹಾಂ ಹಾಂ
ನಮ್ಮ ನಮ್ಮ ಮಾಡ್ಕೋತೀವಿ.
ನಿಮ್ಮ ನೀವು ಮಾಡ್ಕೋತೀರಿ. ಈಗ ಹೊರ್ಗಡೆಯವರು ಮಾಡೋಕ್ಕೆ ಎಷ್ಟು ತಗೋತೀರಿ ಫೀಜು?
ಹೊರಗಡೆ ನಾವು ಹೋಗಲ್ಲ.
ಅಲ್ಲ, ಹೋದರೆ ಊರವ್ರ ಮರೆಯೋಕ್ಕೂ
ಹೋಗೇ ಇಲ್ಲ.
ಊರಲ್ಲಿ ಯಾರು ತಗೊಂಡು ಮಾಡ್ತೇವೆ ನಾವು.
ಹ್ಞೂ
ನಾವೇ ಮಾಡ್ಕೋತೀವಿ, ನಾವೇನು ದುಡ್ಡು ಪಡ ಏನಿಲ್ಲ.
ದುಡ್ಡು ಗಿಡಿನೇ ಇಸ್ಕೊಳಲ್ಲ ನೀ. ತಮ್ಮ ಹೆಸ್ರು ಗೌಡ್ರೆ?
ಚಿಕ್ಕೇಗೌಡರು ಅಂತ.
ಚಿಕ್ಕೇಗೌಡ್ರು. ನೋಡಿ, ಇವು ಒಂದು ಜೊತೆ ಕೂಟ. ಸರ್, ಯಾವ್ರವರು?
ಹೊಳೆಪುರ.
ಹೊಳೆನರಸೀಪುರ. ಈ ಜಾತ್ರೆಗೆ ಬಂದು ಎಷ್ಟು ದಿನ ಆಯಿತು?
ಸರ್, ಮೊನ್ನೆ ಬಂದಿರೋದು.
ಮೊನ್ನೆ ಬಂದಿರೋದಾ? ಇವು ಏನು ವ್ಯಾಪಾರ ಹೇಳ್ತಾಯಿದ್ರಿ?
1.90.
1.90. ಅಲ್ಲಲ್ಲ, ಯಾವ ರೀತಿ ಅವೆ?
ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲ. ಕೆಲಸ ಏನು ಮಾಡ್ತೀರಿ? ಉಳಮೆ ಯಾರು ವ್ಯಾಪಾರಗಾರ ನೀವು?
ವ್ಯವಸಾಯ.
ಆರಂಭ ಮನೇಲಿ.
ಅಲ್ಲಲ್ಲ, ಮನೇಲಿ ಸರ್.
ಸೊ ಹಾಂ, ಈ ಜಾತ್ರೆ ಬಿಟ್ಟು ನೆಕ್ಸ್ಟ್ ಜಾತ್ರೆ ಯಾವ ಮಾಡ್ತೀರಿ?
ವರ್ಷಕ್ಕೆ ಒಂದೇ ಸಲ ಬರೋ ಜಾತ್ರೆ. ಎಷ್ಟು ದಿನ ಯಾವುದೂ ಇಲ್ಲ.
ಚುಂಚಿಗಟ್ಟೆ ಹೊರಗಡೆ ಅಲ್ಲ, ಅದು ಮಾಡ್ತೀರಾ ಒಂದು ಮಾಡಲ್ವಾ?
ಮುಂಚೆ
ಮಾಡ್ಕೊಂಡು ಇಲ್ಲಿ ಬರ್ತಾರೆ. ತಮ್ಮ ಹೆಸರು ಅಣ್ಣ?
ಪ್ರಕಾಶ್.
ಪ್ರಕಾಶ್. ನಿಮ್ಮ ಫೋನ್ ನಂಬರ್ ಹೇಳೋಣ ಹಂಗೆ. ಹ್ಞೂ, ಹೇಳೋಣ ಹಂಗೆ.
944
944
87 422
87 422
57.
57. ಸರಿ ಅಣ್ಣ, ಆಯ್ತು.
ಅಣ್ಣ ನಮಸ್ತೆ, ಯಾವೂರವ್ರು ನಿಮ್ಮದು?
ಮೂಡು ಮಾಗಿನಹಳ್ಳಿ.
ಹಾಂ, ಮೂಡ್ಲು ಮ್ಯಾಗ ಎಲ್ಲಿ ಬರ್ತದೆ
ಮೂಡು ಮಾಗಿನಹಳ್ಳಿ. ಇಲ್ಲಿ ಇದು ದೊಡ್ಡಕಣ್ಣೂರು ಕಬ್ಬೂರು ನಿಂತು ಬರ್ತದೆ.
ಇದು?
ಕೊಡಾಸುಮ್ ಕೊನೆ ಮಾಡು ನಮ್ಮದು.
ಎಷ್ಟು ಕಿಲೋಮೀಟ್ರ್ ಆಯ್ತದೆ ಅಲ್ಲಿಂದ ಇಲ್ಲಿಗೆ?
ಇಲ್ಲಿಂದ 12 ಕಿಲೋಮೀಟರ್ ಇದೆ.
12 ಕಿಲೋಮೀಟ್ರ್ ಅಷ್ಟೇಯಾ?
ಹಾಂ,
ಇವು ಅಲ್ಲಲ್ಲಿ ಯಾವ ರೀತಿ ಅವೆ?
ಎರಡಲ್ಲು.
ವ್ಯಾಪಾರ ಏನು ಹೇಳ್ತಾಯಿದ್ದೀರಿ?
1.60 ಹೇಳ್ತಾ ಇದ್ದೀವಿ.
1.60 ಹೇಳ್ತಾ ಇದ್ದೀರಿ.
ಹ್ಞೂ, ಕೆಲಸ ಗಾಡಿ ಕೆಲಸ ಉಳ್ ಕೆಲಸ ಮಾಡಿದ್ವಿ
ಕೆಲಸ ಎಲ್ಲ ಮಾಡವೆ? ಹಾಂ. ಈ ಜಾತ್ರೆ ಇವು ಯಾವ್ಯಾವ ಜಾತ್ರೆ ಮಾಡ್ತೀರಿ?
ನಾವು ಅಣ್ಣ. ಈ ವರ್ಷಕ್ಕೂ ಇದೊಂದು ಜಾತ್ರೆ ಬಂತು.
ಇದು ಇನ್ಯಾವ ಜಾತ್ರೆ, ಇನ್ಯಾವ ಜಾತ್ರೆಗೆ ಹೋಗಲ್ಲ?
ಹತ್ರ ಇಲ್ಲ, ಹೋಗಲ್ ಕಡಿಮೆ ನಾವು.
ಇನ್ನು ಚುಂಚನಗಂಟೆ ಅದೆಲ್ಲ ಯಾವುದು ಮಾಡಲ್ಲ?
ಇಲ್ಲ, ನಾವು ವ್ಯಾಪಾರಗಾರ ಏನಲ್ಲ ಅಣ್ಣ.
ಹಾಂ, ಉಳುಮೆ ಆರಂಭ ಮಾಡ್ತೆ.
ಉಳುಮೆ ಮಾಡ್ಕೊಂಡು ಇದೊಂದು ಜಾತ್ರೆ ಬೇಜಾರು ಕಳ್ಕೊಂಡು ಹೋದ್ರೆ ಮಾಡ್ತೀವಿ, ಹೋಗ್ಲ ಮನೆಗೆ ಹೋಗ್ತೀವಿ.
ಹಾಂ, ಜಮೀನು ಎಷ್ಟು ಎಕರೆ ನಿಮಗೆ?
ಜಮೀನಿಗೆ ಒಂದು ಅಣ್ಣ ನಮ್ಗೊಂದು 16 ಎಕರೆ ಐತೆ, ಒಂದು 3 ಜನ ನಾವು.
16 ಎಕರೆ. ನೀವು ಒಂದೇ ಜೊತೆ ಮಾಡ್ತೀರಾ?
ಒಂದೇ ಜೊತೆ ಟ್ರ್ಯಾಕ್ಟರ್ ಐತಲ್ಲ, ಇನ್ನೊಂದು ಜೊತೆ ಸಣ್ಣ ಬಾಬಾ.
ಹಾಂ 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 ಹಾಂ, ಟ್ಯಾಕ್ಟ್ರಿ ಮಾಡಿ.
ಹಾಂ
ತಮ್ಮ ಹೆಸರು ಅಣ್ಣ?
ಹಾಂ, ಹೆಸರು ಲಕ್ಷ್ಮಿ ಅಂತ.
ಹೆಸರು? ಲಕ್ಷ್ಮೀ. ಸರಿ ಅಣ್ಣ, ಆಯಿತು, ಒಳ್ಳೇದಾಗಲಿ.
ಹಾಂ.
ಹಾಂ
ಯಾವ ಚಾನಲ್?
ಅಣ್ಣ
ಆಯ್ಕೊಬತ್ತೀನಿ ಅಂತಾನೆ ಇಲ್ಲಿಗೆ ಬಿಡು, ಇಲ್ಲೇ ಇದೇನ್ ಮಾಡ್ಕೊಳ್ಕತ್ತೆ.
ಸರ್ ನಮಸ್ತೆ, ಯಾವ್ರವರು?
ನಾವು ಇಲ್ಲಿ ಹಳ್ಳಿ ಬೀರಳ್ಳಿ.
ಬೀರೋಳಿನಾ?
ಹಾಂ,
ಬೀರೋಳಿ
ಮಂಚಿ ಬಿಡು.
ಬೀರಳ್ಳಿ ಮಂಚಿ ಬಿಡಿ, ಬೀರಳ್ಳಿ ಪಕ್ಕ
ಮಂಚಿ ಬೀಡ. ಅಯ್ಯೋ, ಅಲ್ಲೂ ಯಾವ ರೀತಿ ಅದೇ?
ಯಾಕಲ್ಲು.
ನಾಲ್ಕಲ್ಲ.
ಈಗ ನಾಲ್ಕಲ್ಲಿ ಬಿದ್ದಿರೋದಾ? ನೀವು ಎಷ್ಟು ದಿನ ಆಯ್ತು ತಗೊಬಂದಿದ್ದು?
ಇದು ನಮ್ಮ ಅಣ್ಣ, ನಮ್ಮ ಅಣ್ಣಂದು.
ಹಾಂ
ನಮ್ಮದು ನಮ್ಮ
ತಂದೆ ಒಂದು ಏನು ಒಂದು ವರ್ಷ ಆಯ್ತೇನು.
ಇದು ಒಳ್ಳೆಯ ಸೂಪರ ನಾವು ನಮ್ಮ ಅಣ್ಣಂದು ಇದು.
ಹಾಂ, ಒಂದು ವರ್ಷ ಆಯಿತು ತಗೊಬಂದು.
ಹ್ಞೂ ದೋಸ್ತ, ವ್ಯಾಪಾರ ಅವ್ರು ಬರ್ಬೇಕು, ನಮ್ಮ ಅಣ್ಣ ಬರ್ಬೇಕು, ಅವ್ರು ಬರ್ಬೇಕು.
ವ್ಯಾಪಾರ ಏನು ಹೇಳ್ತಿದ್ರಿ? ಅವ್ರು ಬರ್ಬೇಕಾ?
ಇಲ್ಲ ಕರೆನಾ?
ನೀವು ಒಂದು ಕ್ರಾಸ್ಗೆ ಏನು ಬೆಲೆ ಮಾಡಿ ಫ್ರೀಜ್ ಮಾಡ್ತೀರಿ?
ಎಷ್ಟು ಮಾಡ್ಯಾರ ಗೊತ್ತಿಲ್ಲ.
ಗೊತ್ತಿಲ್ಲ ಅದು.
300 ರೂಪಾಯಿ ಕಣೇನೋ ಮಾಡಿರ್ಬೇಕು, 300 ಮಾಡಿರ್ಬೇಕು,
ಹಾಂ, ಕ್ರಾಸ್ ಮಾಡ್ತಾ ಇರ್ತಾನೆ. ಹಾಂ, ಸರಿ ಅಣ್ಣ, ಆಯಿತು.
250 300 ರೂಪಾಯಿ.
300 ರೂಪಾಯಿ ಮಾಡ್ಯಾರ.
ಹಾಂ
ಆಮೇಲೆ ಈಗ ಬೇಕಾದ್ರೆ ತಾವು ಕಮ್ಮಿನೇ ಇಸ್ಕೋಬೋದು ಹಂಗೆ.
ಹಾಂ,
ಈಗ ಎಲ್ಲರಿಗೂ ಒಂದೇ ಮಾಡಕ್ ಆಗ್ತದಲ್ಲ ಹಂಗೆ.
ಹೌದು ಹೌದು ಹೌದು.
ನಮ್ಮ ಅಣ್ಣಂದು ಇದು, ನಾವು ಬಂದಿದ್ವಿ ನೋಡಕ್ಕೆ ಅಂತ ಜಾತ್ರೆ.
ಹಾಂ, ಈ ಕರು ಎಲ್ಲ ಹುಟ್ಟವೆ.
ಹ್ಞೂ,
ಹಾಂ, ಈ ಕರು.
ಅದು ಅವ್ರದೇ, ನಮ್ಮ ಅಣ್ಣಂದೇ.
ಹಾಂ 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 ಹಾಂ, ಸರಿ ಅಣ್ಣ, ಆಯ್ತು ಅಣ್ಣ.
ಹಾಂ, ಸರಿ.
ಇಲ್ಲ
ನಾವು ಸೀಮೆಣ್ಣೆ ತರ್ತೀವಲ್ಲ.
ಈಗ ಆಮೇಲೆ ನೋಡಿ ಆಮೇಲೆ ಫೋಟೋ ಹೊಡ್ಕೋತೀನ.
ಕರ್ಕೊ ಬರ್ತೀನಿ, ಕರ್ಕೊ ಬರೋಣ ನೋಡೋಣ.
ಅಣ್ಣ, ಯಾವೂರವರು?
ಸಮುದ್ರ.
ವ್ಯಾಪಾರ ಏನು ಹೇಳ್ತಿದ್ದೀರಿ ಇದಾ?
4:30 ಹೇಳ್ತಾ ಇದೀವಿ.
4.30. ಕ್ರಾಸ್ ಮಾಡ್ತಾಯಿದ್ದೀರಾ?
ಮಾಡ್ತಾ ಇದೀವಿ.
ಅಲ್ಲಲ್ಲ ಯಾವ ರೀತಿ ಅದೇ?
ನಾಲ್ಕಲ್ಲಿಗೆ ಈಗ ಕೆಡಿಬಿಟ್ಟದೆ.
ಈ ಕಡೆ ಹೇಳೋದು. ಇವಾಗ ಒಂದು ಕ್ರಾಸ್ಗೆ ಏನು ಬೆಲೆ ಮಾಡ್ತೀರಿ ಫ್ರೇಜು?
300 ರೂಪಾಯಿ.
300 ರೂಪಾಯಿ. ಸರಿ ಅಣ್ಣ, ಆಯ್ತು. ಅಣ್ಣ, ಯಾವ ಅಣ್ಣ?
ಗನ್ನಳ್ಳಿ.
ಕೆನ್ನಳ. ಯಾವ ಹೇಳಿ?
ಗನ್ನಳ್ಳಿ, ಗಂಧನಹಳ್ಳಿ.
ಗನ್ನಳ್ಳಿ, ಮಿರ್ಲೆ ಗನ್ನಳ್ಳಿ.
ಹಾಂ,
ಯಾವಾಗ ಬಂದ್ರಿ ಅಣ್ಣ?
ಎಣ್ಣೆ ಬಂದು
ವ್ಯಾಪಾರ ಏನು ಹೇಳ್ತಿದ್ರಿ?
ವ್ಯಾಪಾರ 1.65.
1.65. ಅಲ್ಲ ಹಾಕಿದವಣ?
ಎಲ್ಲಾಗಿಲ್ಲ.
ತಮ್ಮ ಹೆಸರು ಅಣ್ಣ?
ಮಂಜೇಗೌಡ ಅಂತ.
ಮಂಜೇಗೌಡ. ಎಷ್ಟು ಜೊತೆ ಹಾಕೊ ಬಂದಿದ್ದೀರಣ್ಣ ನೀವು?
ನಾವು 4 ಜೊತೆ ಹಾಕಿ ಒಂದು ಜೊತೆ ಕೊಟ್ಟಿದ್ವಿ.
ಒಂದು ಜೊತೆ ಕೊಟ್ಟಿದ್ದೀರಾ? ಎಲ್ಲ ನೀವು ವ್ಯಾಪಾರಗಾರರು ಆರಂಭರು?
ವ್ಯಾಪಾರದಾರರು.
ವ್ಯಾಪಾರಗಾರರು. ಸರಿ ಅಣ್ಣ, ಆಯ್ತಾ. ನಿಮ್ಮ ಅಣ್ಣ ಕರ್ಗಳಿವು ಯಾರೋ ನೀವು?
ಸರ್, ಯಾವ್ರವರು?
ನಮ್ಮ ಮಸ್ಲ ಹೊಸಳ್ಳಿ.
ಮಸ್ಲೆ ಹೊಸಳ್ಳಿ. ಜಾತ್ರೆಗೆ ಯಾವತ್ತು ಬಂದ್ರಿ?
ನಿನ್ನೆ ಬಂದ ಸರ್ ನಾವು.
ವ್ಯಾಪಾರ ಜೋರಾ
ಏನೋ ಸುಮಾರು ನಡೀತೀವಿ.
ನಡೀತಾ ಇದೆ. ಹೊರಗಡೆ ರಾಜ್ಯದಲ್ಲಿ ಯಾರು ಬಂದವ್ರೆ?
ಹೊರಗಡೆಯಿಂದ ಇನ್ನೂ ಯಾರು ಬಂದಿಲ್ಲ, ನಾಳೆಯಿಂದ ಬರ್ತಾರೆ ಎಲ್ಲ.
ವ್ಯಾಪಾರ ಏನು ಹೇಳ್ತಿದ್ರಿ ನೀವು?
ಇವಕ್ಕೆ 1.15 ಹೇಳ್ತಾ ಇದ್ದೀವಿ.
ಅಲ್ಲಾಕಿದಾವ?
ಅಲ್ಲಾಗಿ.
ಉಳುಮೆ ಎಲ್ಲ ಮಾಡಿದ್ದಾವೆ.
ಎಲ್ಲ ಕೆಲಸ ಮಾಡಿದ್ದಾರೆ.
ತಮ್ಮ ಹೆಸರು?
ತಮ್ಮಯ್ಯ ಅಂತ ಸರ್.
ತಮ್ಮೆ ಅಂತ. ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
9741
9741
312 312961 2961.
312961. ನೀವು ಆರಂಭ ಮಾಡ್ತೀರಾ?
ಹಾಂ, ಬೇಸಾಯ ಮಾಡಿ ವ್ಯಾಪಾರ ಮನೆವು.
ವ್ಯಾಪಾರಗಾರ ಏನಿಲ್ಲ? ಒಂದೇ ಜೊತೆನಾ?
ಹ್ಞೂ, ಅಲ್ಲೊಂದು ಜೊತೆ ಅವು ಎಲ್ಲ ಮನವೇ ಎಲ್ಲ ಅಣ್ತಂದ್ರು ಎಲ್ಲ ಒಂದೊಂದು ಜೊತೆ ಬಂದವು. ನಾಲ್ಕು ಜೋಡಿ ಬಂದ.
ನೀವು ಜಮೀನು ಏನು ಬೆಳಿತೀರಿ?
ನಾವು ಆಲೂಗೆಡ್ಡೆ, ರಾಗಿ, ಜೋಳ,
ಹಾಂ, ಎಷ್ಟು?
ಮೆಕ್ಕೆಜೋಳ ಬರುತ್ತಲ್ಲ, ಅದು ಜಾಸ್ತಿ.
ಮುಸ್ಕಿನ ಜೋಳ. ಮುಸ್ಕಿನ. ಹಾಂ, ಸರಿ ಅಣ್ಣ, ಆಯಿತು.